ಅಜ್ಜ ಮನಿಗೆ ಬಾ ಅಜ್ಜ. ಅಜ್ಜ ಮನಿಗೆ ಬಾ ಅಜ್ಜ. ಎಲ್ಲೋಕೆ ಬಾ ಅಜ್ಜ, ಹೋಗೋ ಮನಿಗೆ.
ಎಲ್ಲಿ?
ಮನಿಗೆ, ನಮ್ಮ ಮನಿಗೆ ಬಾ ಅಜ್ಜ, ಹೋಗಮ್ಮ.
ಎಲ್ಲಿ? ನೀನು ಎಲ್ಲಿ?
ಅಲ್ಲೈತಲ್ಲ ಅಜ್ಜ, ಬಾ ಅಜ್ಜ ಹೋಗಮ್ಮ.
ಎಲ್ಲೈತಿ?
ಏನಾತು?
ಅಣ್ಣ, ನಮ್ಮ ಅಜ್ಜ ಮನಿ ಬಿಟ್ಟು ಎಲ್ಲೇ ಹೊಂಟಾರಣ್ಣ, ಬರೋವಲ್ರ.
ಮನಿ ಬಿಟ್ಟು ಹೊಂಟಾರ?
ಇಲ್ಲೇ ಕುಂತಾರ, ಆಗಲ್ಲಿ ನಿಂತ್ರ ಆತ. ಬಾ ಅಜ್ಜ ಹೋಗಮ್ಮ.
ಏನ ಮನಿ ಬಿಟ್ಟು ಹೊಂಟಾರ ಅಂತಲ್ರಿ?
ಅಜ್ಜ
ನಾವೇನ್ ಮನಿ ಬಿಟ್ಟಿವಿ? ಎಲ್ಲಿ ನಮ್ಮ ನಾವು ಅಲ್ಲ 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 ಅಲ್ಲ, ನೀನು ಬೇರೆ
ಇಲ್ಲೇ ಕುಂತಾರ ಅಜ್ಜ, ಆಗಲ್ ನಿಂತ್ರ ಆತಣ, ಇಲ್ಲೇ ಕುಂತಾರ, ಬರೋವಲ್ರಿ ಮನಿಗೆ, ಬರಲ್ಲ ಅಣ್ಣ ಅಂತಾರ.
ಮತ್ತ ಅವ್ರ ಅಜ್ಜ ಅನ್ನಾಗ ಕುಂತಾರ.
ಅಲ್ಲ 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 ಅಂತ ನಾನು ಮತ್ತೆ ತಿನ್ನೇ ಹೇಳ್ತಾರೆ.
ಏ ಯಾರವ
ನಮ್ಮ ಅಜ್ಜಾರ ಅಣ್ಣ,
ಅಲ್ಲೋ ಅಲ್ಲೋಗೋ ಮರೆ,
ನಮ್ಮ ಅಜ್ಜಾರ ಅಣ್ಣ.
ಅಲ್ಲಿ ಮನಿ ಬಿಟ್ಟು ಬಂದಿರಂತಲ್ರಿ ಅಜ್ಜರ?
ನೀ ಬೇಗ
ನಾ ಯಾರಿಗಾರ ಬಂದು ಅಜ್ಜ ಅಂತೀನಿ ಅಣ್ಣ. ಅಣ್ಣ
ಅವ್ರ ಹೆಂಗ ಅಚಾನಕ್ ಬಂದ್ ಇನ್ನೊಬ್ರಿಗೆ ಅಜ್ಜ ಅಂತಾರ್ರಿ ಅಜ್ಜರ?
ಅದಕ್ಕೆ ನಾವು ಬಾ ಜೋಗಮ್ಮ.
ಅಲ್ಲಿ ನಾ ಗುರ್ತಿಲ್ಲ ನನ್ಗೆ. ಏನು
ಅಲ್ರಿ,
ಅಜ್ಜ
ನೀವು ಮಾತಾಡ್ತಾ ನೋಡು, ನೀವು ಮಾತಾಡಕ್ ಬರ್ಬೋದು.
ಅಜ್ಜ
ಅವ್ರ ಅಜ್ಜ ಅನ್ನಾಗ ಕುಂತಾರಲ್ಲ, ಕಳಸ್ರಿ, ಹೋಗ್ಬರ್ರಿ ಮನೆಗ.
ಅಲ್ಲ
ಮಗ ನೀನು
ಬಾ ಜೋಗಮ್ಮ.
ಇಲ್ಲ, ನಾ ಯಾರು ನೀನು ಗುರ್ತಿಲ್ಲ ನನಗೆ. ಯಾರು ನಾ
ಅಲ್ರಿ, ಅಚಾನಕ್ ಬಂದ್ ಅಜ್ಜ ಅನ್ನ ಹೆಂಗ
ಅಜ್ಜ ಎಲ್ಲ ಹೋಗ್ತಿ, ಬಾ ಜೋಗಮ್ಮ.
ನೀನು ಒಟ್ಟು ತೆಲಿಗೆ ಬೇಕು ಮನ್ಸಾಗ.
ಅಂತಾರ್ರಿ?
ನಾನು ಬೇರೆದವನು, ನಾವು ಇವ್ರ ದೋಸ್ತಿನ ಭಾಳ ಕೇಳೋನು.
ಅಜ್ಜ ಬಾ ಅಜ್ಜ, ಬೇಡ ಹೋಗಮ್ಮ.
ದೋಸ್ತಿ ಬಾಳ ಐತ್ರಿ ಅಜ್ಜರ, ಅದು ಮಾತ್ ಅನ್ನಾಗುಂತಿಲ್ಲ. ಅವ್ರ ಅಜ್ಜ ಬಂದ್ ಅನ್ನಾಗುಂದ್ರಲ್ರಿ.
ಇಲ್ಲಿ ಇಲ್ಲಿ ಸರ್ಕಲ್ದಾಗ ಏನ್ ಮಾಡ್ತಿ, ಬಾ ಜೋಗಮ್ಮ ಮನಿಗೆ, ಅಲ್ಲಿ ಕುಂದಿರ್ತಿ ಅಂತ ಬಾ.
ಏ ಬೇಡ ಮಾರ, ನೀ ಯಾರು ನನಗನ್ನೋದು ಗೊತ್ತಿಲ್ಲ, ನಾನು ಹೇಳ್ತೀನಿ.
ಅಲ್ರಿ, ಮತ್ ಮನಿ ಬಿಟ್ಟು ಬಂದಿರಂತಲ್ರಿ?
ಏ ಅಲ್ಲ, ನೀನು ಕೇಳಿ, ಇವ್ರ ಕೇಳ.
ಅಣ್ಣ ಆಗಲ್ ನಿಂತ್ರ ಅಣ್ಣ, ಬರೋವಲ್ರಿ ಅವ್ರು.
ಮನಿ ಬಿಟ್ಟು ಬಂದಾರ ಅಂತಲ್ರಿ ನೀವು?
ಏ ಹಾ, ನಮ್ಮ ಮನೆ ತೋರಿಸ್ತ ನಡಿ, ನಮ್ಮ ಮನೆ
ಅಣ್ಣ ಬಾ ಅಣ್ಣ.
ಅಲ್ರಿ ಗುರುಗಳ, ನೀವ್ ಮನಿ ತೋರಿಸ್ತೀರಿ, ಮತ್ ನಿಮ್ ಮನಿ ಬಿಟ್ಟು ಬಂದಾರ ಅನ್ನಾಗುಂತಾರ ಅವ್ರು.
ತೋರಿಸ್ತ ನಡಿ. ನನಗೆ ನಾಲ್ಕು ಮಕ್ಕಳು ಅದಾವ, ನಾಲ್ಕು ಮಕ್ಕಳು ಅದಾವ, ನೌಕರಿ ಮಾಡ್ತಾರೆ.
ನಿಮ್ಗೆ ಆದಂಗ ಅವ್ರ ನಿಮ್ಮ
ಅಜ್ಜ ಬಾ ಅಜ್ಜ,
ಅಯ್ಯೋ,
ಮೊಮ್ಮಗ ಇದ್ರೆ ಏನ್ ಮಾಡ್ತೀರಿ?
ಯಾರು ನನಗೆ ಗೊತ್ತಿಲ್ಲ.
ಏ ಯಾರಪ್ಪ ನೋಡ್ರಿ,
ನಮ್ಮ ಅಜ್ಜರು ಅಣ್ಣ.
ನೀನು ಎಲ್ಲಿಂದ ಬಂದು ಮರೆ?
ಅಲ್ಲಿ ಕೇಳ್ರ
ನಾಲ್ಕು ಮಂದಿಗರ ಕೇಳ್ಬೇಕಾ? ನಾಲ್ಕು ಮಂದಿಗರ ಬೇಕಾ?
ನಾಲ್ಕು ಮಂದಿಗರ್ ಕೇಳ್ರಿ, ಅವ್ರು ಬಂದು ಅಜ್ಜ ಅನ್ನಾಗುಂತಾರಲ್ರಿ ನಿಮ್ಗ.
ಬಾ ಜೋಗಮ್ಮ.
ಅಲ್ಲೇ ಅಜ್ಜ ಅಂತಂದ್ರೆ ಯಾರು? ನಿನಗೆ ನಾ ಅಣ್ಣ ಅಂತೀನಿ, ಅದು ಅಣ್ಣನ ತಿಳ್ಕೊತೀನಿ ನೀನು.
ಅಲ್ಲಿ ಆ ಮಾತು ಅನ್ನಕುಂತಾರ್ರಿ, ಬಂದ್ ಅಚಾನಕ್ ಬಂದು.
ಏ ನೀನು ಕೂಡ ಮಾತಾಡೋ ಮರ, ಅವ್ನು ನನ್ನ ಮಾತು ಅವ್ರ ನಿಮ್ಮ ಮಾತು ಬರೋದಿಲ್ಲ ನನಗೆ.
ಏ ನಾವು ನಿಮ್ಮ ಮಾತಾವಲ್ರಿ, ನಾವು ಅವ್ರು ಬಂದು ಅಜ್ಜಾರ ನಾಳೆ ಬಂದ್ ನಾವು ತಿಂತೀನ್ರಿ, ನಮ್ಗೇನಲ್ಲ.
ಬಾ ಜೋಗಮ್ಮ.
हे प्रभु, हे हरि राम कृष्ण जगन्नाथ प्रेमानंद,
ಹೋಗು ಮನೆಗೆ.
ಎಲ್ಲಿ ಅಂತ
ये क्या हुआ?
ನಿಮ್ ಮನೆಗ್ ಹೋಗ್ರಿ, ನಿಮ್ ಮನೆಗ್ ಹೋಗು ಅಜ್ಜ,
ಮಂದಿ ಮನೆಗೆ ಹೋಗಲ್ಲ ಏನು ನೀನು ಮಾತಾಡ್ತೀಯಲ್ಲ, ಮಂದಿ ಮನೆಗೆ ಹೋಗ್ಲೆ?
ನಿಮ್ ಮನೆಗ್ ಹೋಗು.
ನಮ್ಮ ಮನೆ ಇಲ್ಲಿ ಐತಿ ಬೇರೆ.
ಮತ್ತ ಕರ್ಕೊಂಡ್ ಹೋಗು ಮೊಮ್ಮಗ.
ಬಾ
ಅವನೇನು ಕರ್ಕೊಂಡು ಅವನಿಗೆ ಅವ ನನಗೆ ಏನು ಗೊತ್ತು?
ಯಾವ ಮೊಮ್ಮಗ?
ಕೆನಕ್ರಿ
ಓ ಅವ.
ಅಲ್ಲ, ಮೊಮ್ಮಗ ಅದಾನ, ಕರ್ಕೊಂಡ್ ಹೋಗು.
ಏಯ್, ಯಾವ ಮೊಮ್ಮಗ?
ಏನ ಎಲ್ಲಿ ಮೊಮ್ಮಗ
ಮತ್ತ ಅಚಾನಕ್ ಬಂದ್ ಅಜ್ಜ ಅಂತಾರ ಏನ್ರಿ ಅಜ್ಜರ?
ಅಜ್ಜ ಆಗ ಬೇಕಂತ
ಅಜ್ಜ ಅಂತಂದ್ರೆ ಏನು ತಿಳಿತ
ಯಾರ್ರಿ?
ಬಾರೋ ಜೋಗಮ್ಮ.
ಅನ್ನಕತ್ತ. ಏ ನಡಿಯ.
ಏನು ಅಜ್ಜ?
ಅಲ್ರಿ ಅಜ್ಜಾರ, ಬೇಕಂತ ಯಾರ ಮಾತಾಡ್ತಾರ ಹೇಳ್ರಿ?
ಏ ನೀನು ಬೇಕಂತ ಅಲ್ಲೋ ಮಾರೇ, ನೀನು ತಲೆ ಕೆಡ್ಸ್ಕೊ. ನೀನು ಬೇಕಾದ್ರೆ ಬಾ, ನಾನು ಕೊಡು, ನನ್ ಕೊಡು ಬಾ, ನಾನು ಅಲ್ಲ ನನ್ ಕೊಡು ಬಾ, ನೀನು ನೋಡು.
ನಾನೆಲ್ಲ ಹೋಗ್ಲಿ, ನಾನೆಲ್ಲ ಹೋಗ್ಲಿ? ನಿಮ್ಮ ಮೊಮ್ಮಗ ಅಲ್ರಿ.
ಅಲ್ಲ ಮತ್ತೆ ಅವನಿಗೆ ಅವ್ನ ಕೇಳ್ತಿ, ನೀ ಅವ್ನ ನಂಬಕತ್ತಿಯಲ್ಲ, ಅವ್ನ ನಂಬಕತ್ತಿಯಲ್ಲ.
ಅಲ್ಲ, ನಿಮ್ಮ ಅಮ್ಮ ಬಂದ ಅಚಾನಕ್ ಬಂದು ನಿಮ್ಮ ಅಜ್ಜ ಅನ್ನಾಕುಂತಾನಲ್ರಿ,
ನಾ ಅವ್ನು ನೋಡಿ ಅವ್ನು ಗುರ್ತಿಲ್ಲ ನನಗೆ, ಏನೂ ಇಲ್ಲ ಅಂತ ಹೇಳ್ತೀನಿ, ಮತ್ತೆ ನೀನೇ ಹೇಳಕತ್ತಿಯಲ್ಲ.
ಮತ್ತ ಅಜ್ಜ ಬಂದ್ ಅನ್ನಾಕುಂತಾನಲ್ರಿ ನಿಮ್ಗ.
ಬಾ ಜೋಗಮ್ಮ.
ಹಾ ನೋಡ್ರಿ, ಅಜ್ಜ ಮನಿಗ್ ಬಾ ಅನ್ನಾಕುಂತಾನವ, ಅಜ್ಜ ಮನಿಗ್ ಬಾ ಅನ್ನಾಕುಂತಾನ.
ಅಲ್ಲಿ ಅಂತಾನ ಎದಕ್ ಬಂತದ?
ಯಾವ್ರೇ?
ಅಯ್ಯ, ಇಲ್ಲದ ನೋಡು, ಇಲ್ಲಿ ಕೇಳ.
ಅಜ್ಜಾರ ಆದ್ರಿ ಇವ ನಿಮ್ಮ ಮೊಮ್ಮಗಲ್ಲ, ಆದ್ರೂ ಮೊಮ್ಮಗ ತರಾನ ಅಲ್ಲಿ ನಾವು
ಅಲ್ಲ.
ಅಲ್ಲೇ ವಿಡಿಯೋ ಮಾಡವಂತೀರಿ ಅಜ್ಜರ.
ಇದೊಂದು My prank Style ಅಂತ.
ಅಲ್ಲಿ ನೋಡ್ರಿ,
ಅಲ್ಲಿ ನೋಡ್ರಿ,
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ.
ಅಲ್ಲಿ ನೋಡ್ರಿ,
ನಿಮ್ಮನ್ನು ನಗ್ಸೋಕ್ಕೋಸ್ಕರನೇ ಬರ್ತಾ ಇರ್ತೀವಿ.
ಅಲ್ಲೇ ಚಾನಲ್ ಐತ್ರಿ ನಮ್ದು. ಅಲ್ಲಿ ಹಾಯ್ ಮಾಡ್ರಿ, ಅಲ್ಲಿ
ಮತ್ತೆ ಮತ್ತೆ ವಿಡಿಯೋ
ಹಾಯ್ ಮಾಡ್ರಿ,
ಹಾಯ್ ಮಾಡ್ರಿ ಅಜ್ಜರ.
ಮಾಡೋಕ್ಕೋಸ್ಕರ ನಿಮಗೆ.
ಆ ಕಡೆ ಹೊಳ್ಳ ಹೊಳ್ಳ ಕಾಕ. ವಿಡಿಯೋ ಮಾಡಿ, ವಿಡಿಯೋ ಗೊತ್ತ.